ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಇದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಫುಲ್ ಡೇ ವಿಡಿಯೋ ಮಾಡಿದ್ದೀನಿ ಇವತ್ತು.
ಈಗ ಅಂತಲ್ಲ, ನಾನು ಮೊದಲಿಂದನೂ ಅಷ್ಟೇ ಹೊರಗಡೆ ಎಲ್ಲೂ ನಾನು ತುಪ್ಪ ತಿನ್ನೋಕ್ಕೆ ಹೋಗಲ್ಲ.
ಸ್ವಲ್ಪ ಮನೆಯಲ್ಲಿ ತುಪ್ಪ ಖಾಲಿಯಾಗಿತ್ತು. ಯಾವಾಗಲೂ ನಾವು ಸ್ವಲ್ಪ ರೆಡಿಮೇಡೇ ತೊಗೊಂಬಂದು ಯೂಸ್ ಮಾಡ್ತಾಯಿದ್ರು, ಬಟ್ ನಾನು ಮಾತ್ರ ತಿಂತಾ ಇರಲಿಲ್ಲ.
ಮನೆಯಲ್ಲಿ ತೊಗೊಂಡು ಅಂದರೆ ಬೆಣ್ಣೆನ ತೆಗೆದು ತುಪ್ಪನ ಕಾಯಿಸೋದಾದರೆ ಅಷ್ಟೇ ನಾನು ತಿನ್ನೋದು. ಈ ಸಲ ನಮ್ಮ ಮನೆಯವ್ರು ಆಗಲೇ ಒಂದು ನಾಲ್ಕು ಸಲದಿಂದಲೂ ತೊಗೊಂಡು ಬರ್ತಾಯಿದ್ದಾರೆ. ಲಾಸ್ಟ್ ಟೈಮು ಅಮ್ಮನ ಮನೆಯಲ್ಲಿ ಬೇ ಕಾಯಿಸಿಸ್ಕೊಂಡು ಬಂದಿದ್ದೆ. ಇನ್ನೊಂದು ಸಲ ನಾನೇ ಮನೆಯಲ್ಲಿ ಕಾಯಿಸಿದ್ದೆ. ಪರವಾಗಿಲ್ಲ, ಜಾಸ್ತಿ ತುಪ್ಪನೂ ಕಾಯ್ಸೋಕ್ಕೆ ನನಗೂ ಬರುತ್ತೆ ಅಂತ ಗೊತ್ತಾಯಿತು. ಈಗ ಒಂದು ಐದು ಸೇರೇನೋ ತೊಗೊಂಡಿದ್ದೀವಿ, ಅದಕ್ಕೆ ಅದನ್ನು ಕಾಯಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕಾಯಿಸೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ತುಂಬ ಹೋಗಿದೆ ಇದು, ಉಕ್ಕಿದ್ರೆ ಇನ್ನೂ ಜಾಸ್ತಿ ಆಗೋಗುತ್ತೆ. ಇನ್ನೂ ಕುದೀತಾ ಕುದೀತಾ ಇನ್ನೂ ಜಾಸ್ತಿ ಆಗುತ್ತೆ ಇದು. ಕುದಿಯೋಕ್ಕೆ ಜಾಗನೇ ಸಾಲಲ್ಲ. ಎಂಥ ಕೆಲಸ ಮಾಡಿಕೊಂಡೆ ನೋಡಿ ಎಡವಟ್ಟು. ನಾನು ಲಾಸ್ಟ್ ಟೈಮ್ ಇದರಲ್ಲೇ ನಾಲ್ಕು ಸೇರನ್ನ ಕಾಯಿಸಿದ್ದೆ. ಈ ಸತಿ ಐದು ಸೇರು ಕಾಯಿಸೋದಕ್ಕೆ ಸ್ವಲ್ಪ ಇದಾಗ್ತಾಯಿದೆ, ಯಾಕೆಂದರೆ ಸ್ವಲ್ಪ ಅದಕ್ಕೆ ಜಾಗ ಆಗ್ತಾಯಿಲ್ಲ. ನೋಡೋಣ, ಇನ್ನೊಂದು ಐದು ನಿಮಿಷ ನೋಡಿಬಿಟ್ಟು ಇದನ್ನು ಬೇರೆದಕ್ಕೆ ಡಬ್ ಮಾಡ್ಕೊಳ್ತೀನಿ. ಯಾವಾಗಲೂ ಅಷ್ಟೇ ನೋಡಿ, ಸ್ವಲ್ಪ ಎಡವಟ್ಟು ಮಾಡ್ಕೊಂಬಿಡ್ತೀನಿ. ಇದು ಇಷ್ಟು ಕರಗಬೇಕು, ಆಗಲೇ ತುಂಬಿಟ್ಟಿದೆ ಇದು. ಏನು ಮಾಡೋದು ಅಂತ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಕರಗುತ್ತೇನೋ ಅಂತ ನೋಡಿದೆ, ಬಟ್ ಕರಗ್ತಾ ಇಲ್ಲ. ಅಂದರೆ ಅದಕ್ಕೆ ಸ್ಪೇಸ್ ಆಗ್ತಾಯಿಲ್ಲ, ಅದಕ್ಕೆ ಬೇರೆದಕ್ಕೆ ಹಾಕೊಂಬಿಡೋಣ ಅಂದ್ಬಿಟ್ಟು ನೋಡಿ ಈ ಥರ ಸರ್ಕಸ್ ಮಾಡ್ತೀವಿ. ಅದೇನಾದರೂ ಜಾರು ಬಿದ್ದರೆ ಬೆಣ್ಣೆ ಎಲ್ಲ ವೇಸ್ಟು. ಇದೇನಪ್ಪ ಒಂದೊಂದು ಸಲ ಈ ಥರ ಮಾಡ್ಕೊಂಬಿಡ್ತೀನಿ ಎಡವಟ್ಟು. ಸ್ವಲ್ಪ ದೊಡ್ಡದಕ್ಕೆ ಹಾಕೋಬೋದಾಗಿತ್ತು, ಆಗುತ್ತೆ ಅಂದ್ಕೊಂಡೆ. ಹೋದ ಸಲ ನಾನು ಕಾಯಿಸಿದಾಗ ನಾಲ್ಕು ಕೆ ಜಿ ಕಾಯಿಸಿದ್ದೆ, ಈ ಸಲ ಐದು ಕೆ ಜಿ ನೋಡಿ ತುಂಬೋಗಿದೆ. ಹಾಗಾಗಿ ಸ್ವಲ್ಪ ದೊಡ್ಡದಕ್ಕೆ ಹಾಕೋಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ, ಇನ್ನೊಂದು ದಬ್ರೆಗೆ ಹಾಕೊಂಬಿಡೋಣ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಂಗೋ ಹಿಂಗೋ ಮಾಡಿ ಅಮ್ಮ ಅದು ಹಂಗೆ ತಪಕ್ಕಂತ ಬಿದ್ದೋಯ್ತು, ತುಂಬ ಬೆಣ್ಣೆ ಎಲ್ಲ ಎಗ್ರು ಬಿಡ್ತು ಸ್ವಲ್ಪ. ಇದೇನಾದರೂ ನಮ್ಮ ಮನೆಯವ್ರು ನೋಡಿದ್ರೆ ನಿಜಾಗ್ಲೂ ನನಗೆ ಬೈತಿದ್ರೇನೋ ಏನೋ ಗೊತ್ತಿಲ್ಲ. ಬಟ್ ತೆಗೆದೆ, ಎರಡು ಕೆ ಜಿ ಅಷ್ಟು ತೆಗೆದು ಬೇರೆ ಕಾಯಿಸ್ಕೊಳ್ತಾ ಇದ್ದೀನಿ ಇವಾಗ ಇದನ್ನು.
ಅದು ಎಡವಟ್ಟು ನಮ್ಮ ಮನೆಯವರು ಬೈತಾರೆ ಯಾವಾಗಲೂ, ಎಡವಟ್ಟು ಮಾಡ್ಕೊತೀಯ, ಎಲ್ಲ ಕೆಲಸದಲ್ಲೂ ಎಡವಟ್ಟು ಮಾಡ್ತೀಯ ಅಂತ. ಅದು ಹಂಗೆ ಆಗ್ಬಿಡ್ತು ನೋಡಿ. ಇದು ಕರೆಕ್ಟಾಗಿದೆ, ಇದು ಇಷ್ಟು ಕಾಯೋದಕ್ಕೆ ಈ ಸ್ಪೇಸು ಇದಕ್ಕೆ ಕರೆಕ್ಟಾಗಿದೆ. ಈಗ ಇದನ್ನು ಬೇರೆ ಕಡೆ ಈ ಕಡೆ ಸ್ಟವ್ ಮೇಲೆ ಇಡ್ತೀನಿ.
ಹಾಗೆ ನೋಡಿ, ಇವಾಗ ಇದನ್ನು ಕೊಟ್ಟಿರ್ತಾರಲ್ಲ ಮದುವೆ ಮನೆಯಲ್ಲೆಲ್ಲ ರಿಟರ್ನ್ ಗಿಫ್ಟ್ ಅಂತ ಹೇಳಿ ಪ್ಲೇಟು ಹಾಗೆ ಬಟ್ಲು ಎಲ್ಲ ಕೊಟ್ಟಿರ್ತಾರಲ್ಲ, ಈ ಟೈಪ್ ಕೊಟ್ಟಿರ್ತಾರೆ. ಈ ಟೈಪೆಲ್ಲ ಕೊಟ್ಟಿರ್ತಾರಲ್ಲ ಬಟ್ಲು ಪ್ಲೇಟು ಎಲ್ಲ. ಇದನ್ನು ತುಂಬಾ ಒಂದು ನಾಲ್ಕು ಕೆ ಜಿಯಷ್ಟು ಇತ್ತು ಮನೆಯಲ್ಲಿ, ಒಂದು ನಾಲ್ಕು ಕೆ ಜಿಯಷ್ಟಿತ್ತು. ಅದನ್ನು ನಾನೇನು ಮಾಡಿದೆ, ಇಟ್ಕೊಂಡು ಇದನ್ನೆಲ್ಲ ರಿಟರ್ನ್ ಗಿಫ್ಟು ಅಂತೇಳಿ ನಾವು ಕೊಡೋಕ್ಕಾಗಲ್ಲ, ಯಾಕೆಂದರೆ ಒಂದೊಂದು ಒಂದೊಂದು ಸೈಜ್ ಇರುತ್ತೆ. ಅದನ್ನು ನಾನು ಪೂರ್ತಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಬೇಡ ಇದು ಅಂದ್ಬಿಟ್ಟು ಹೇಗೂ ಮನೆ ಕ್ಲೀನ್ ಮಾಡ್ತಿದ್ನಲ್ಲ, ಬೇಡ ಇದನ್ನು ಅಂಗಡಿನಲ್ಲಿ ಕೇಳಿ ಕೊಟ್ಬಿಡೋಣ ಅಂದ್ಬಿಟ್ಟು ತೊಗೊಂಡೋಗಿ ಕೊಟ್ಟೆ. ಅವರು ಒಂದು ಸಿಕ್ಸ್ಟಿ ರುಪೀಸ್ಗೇನೋ ಹಾಕಿಸ್ಕೊಂಡ್ರು, ಕೆ ಜಿ ಸಿಕ್ಸ್ಟಿ ರುಪೀಸ್ಗೆ ಹಾಕಿಸ್ಕೊಂಡ್ರು. ಅದಕ್ಕೆ ಮತ್ತೆ ಏನು ಮಾಡೋದು ಇರು ಅಂತ ಹೇಳಿ ಬೇರೆ ಐಟಮ್ನ ಏನಾದರೂ ತೊಗೊಂಡ್ಬಿಡೋಣ, ಅದೇ ಇದರಲ್ಲಿ ನೆನಪಿಗಿರುತ್ತೆ ಅಂತ ಹೇಳಿ ನಾನು ತುಂಬ ವರ್ಷದಿಂದ ಬಾಕ್ಸಿಂದು ಮುಸ್ಕೆಲ್ಲ ಹೊಟ್ಟೋಗ್ಬಿಟ್ಟಿತ್ತು, ಹಾಗಾಗಿ ಅದನ್ನೇ ತೊಗೊಳ್ಳೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ಅದನ್ನೆಲ್ಲ ಕೊಟ್ಬಿಟ್ಟು ಒಂದು ಆರು ಬಾಕ್ಸ್ನ ತೊಗೊಂಡು ಬಂದಿದ್ದೀನಿ. ನೋಡಿ, ಇದೆ ಅದು ಆರು ಬಾಕ್ಸು. ನೋಡಿ, ಅದಕ್ಕೆ ಆರು ಬಾಕ್ಸ್ನ ತೊಗೊಂಡು ಬಂದೆ. ಒಂದು ಮುಕ್ಕಾಲು ಮುಕ್ಕಾಲು ಕೆ ಜಿ ಹಿಡಿಯುತ್ತೆ. ನಾನು ಆಲ್ರೆಡಿ ಹೆಸ್ರು ಹಾಕ್ಸ್ಕೊಂಡು ಬಂದಿದ್ದೀನಿ ಅಮ್ಮು ಚಿನ್ನು ಅಂತ ಹೇಳಿ. ಎಲ್ಲ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಆಗಿತ್ತು. ನೋಡಿ, ಆರು ಬಾಕ್ಸ್ ತೊಗೊಂಡು ಬಂದಿದ್ದೀನಿ. ನಮ್ಮದು ಹಳೆ ಬಾಕ್ಸೆಲ್ಲ ಎಲ್ಲ ಸ್ವಲ್ಪ ಇಲ್ಲೆಲ್ಲ ಕಂಠ ಎಲ್ಲ ಓಪನ್ ಆಗಿಬಿಟ್ಟಿತ್ತು, ಅದಕ್ಕೆ ಅಂತ ಹೇಳಿ ಇದನ್ನು ತೊಗೊಂಡು ಬಂದೆ. ಈ ಕಾನ್ಸೆಪ್ಟ್ ಇಷ್ಟ ಆಯಿತಾ? ಯಾಕೆಂದರೆ ಅದು ರಿಟರ್ನ್ ಗಿಫ್ಟು ಇದ್ದಿದ್ದು ಎಲ್ಲ ಕೊಟ್ಬಿಟ್ಟು ಈ ಥರ ತೊಗೊಂಡು ಬಂದಿದ್ದೀನಿ. ನೋಡಿ, ತುಪ್ಪ ಆಲ್ರೆಡಿ ಕಾಯ್ತಾ ಇದೆ. ಅದು ಇದ್ಬಿಟ್ಟಿದ್ದಿದ್ರೆ ಇಲ್ಲಿ ಜಾಗ ಸಾಲ್ತಾ ಇರಲಿಲ್ಲ ಅನಿಸುತ್ತೆ. ಈಗ ಫಸ್ಟು ವೀಳ್ಯದೆಲೆ ಹಾಕ್ತಾಯಿದ್ದೀನಿ.
ತುಪ್ಪನ ನಾವು ಎಷ್ಟು ನೀಟಾಗಿ ಕಾಯಿಸ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ತುಂಬ ದಿನಗಳ ಅಂದರೆ ಒಂದು ವರ್ಷದ ತನಕ, ಒಂದೂವರೆ ವರ್ಷದ ತನಕ, ಎರಡು ವರ್ಷದ ತನಕ ಯೂಸ್ ಮಾಡ್ಕೊಳ್ಳೋರು ತುಂಬ ನೀಟಾಗಿ ಕಾಯಿಸಿದ್ರೆ ಮಾತ್ರ ತುಂಬ.
ತುಪ್ಪ ಕಾಯಿಸೋದು ನಿಜವಾಗ್ಲೂ ಟಾಸ್ಕ್ ಅಂತಲೇ ಹೇಳ್ಬೋದು. ಅದು ನೀಟಾಗಿ ಕಾಯಲಿಲ್ಲ ಅಂದರೆ ನಿಜವಾಗ್ಲೂ ಅದು ಕೆಟ್ಟೋಗ್ಬಿಡುತ್ತೆ. ಒಂಥರ ಬೂಸ್ ಬಂದಿರ್ತಾರೆ ಎಲ್ಲ, ಒಂಥರ ಚೆನ್ನಾಗಿರಲ್ಲ. ಆಮೇಲೆ ನೀರಿನ ಅಂಶನೂ ಅದರಲ್ಲಿ ಜಾಸ್ತಿ ಇರಬಾರ್ದು. ಅದಕ್ಕೇ ಏನು ಮಾಡ್ತಾರೆ, ಫ್ರಿಡ್ಜಲ್ಲಿ ಇಟ್ಬಿಟ್ಟು, ಫ್ರಿಡ್ಜಲ್ಲೆಲ್ಲ ಡ್ರೈ ಆಗಿರುತ್ತಲ್ಲ, ಹಾಗಾಗಿ ಅದು ನೀರಂಶ ಎಲ್ಲ ಇರಲ್ಲ ಅದರೊಳಗೆ. ನೋಡಿ, ಇದಕ್ಕೆ ನಾನು ವೀಳ್ಯದೆಲೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಅರಿಶಿನ, ಚಕ್ಕೆ, ಲವಂಗ ಒಂದು ನಾಲ್ಕು ಕಾಳು ನಾಲ್ಕು ಕಾಳು ಹಾಕ್ತಾಯಿರ್ತೀನಿ. ಅರಿಶಿನ ಪುಡಿ ಹಾಕ್ತೀನಿ, ಸ್ವಲ್ಪ ಉಪ್ಪು. ಹೀಗೆ ಕಾಯಿಸ್ಕೊಳ್ಳೋದು. ಯಾಕಂದರೆ ತುಪ್ಪ ಕಾಯಿಸೋದು ಅಷ್ಟು ಸುಲಭ ಅಲ್ಲ ಅನ್ಸುತ್ತಪ್ಪ ನನಗೆ. ಯಾಕಂದರೆ ನಮ್ಮಮ್ಮ ಕಾಯಿಸ್ಕೊಡೋರು ಅವಾಗ ನಾನು ನನಗೆ. ನೋಡಿ, ಇದು ಏನು ನೊರೆ ನೊರೆ ಥರ ಇದೆ, ಆ ನೊರೆ ನೊರೆ ಥರ ಇರಬಾರ್ದು. ಅದೆಲ್ಲ ನೀಟಾಗಿ ಕಾದು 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 ಫುಲ್ಲು ಕಡಲೆಕಾಯಿ ಎಣ್ಣೆ ರೇಂಜಿಗೆ ಆಗುತ್ತೆ. ಆವಾಗ ಅದು ತುಪ್ಪ ಕಾದಿದೆ ಅಂತ ಹೇಳಿ. ಹಾಗೆ ತುಪ್ಪ ಕೂಡ ಚೆನ್ನಾಗಿರುತ್ತೆ. ನನಗೆ ಎಲ್ಲೂ ಅಷ್ಟೇ, ನಾನು ಹೊರಗಡೆ ಹೋದರೆ ಎಲ್ಲೂ ನಾನು ತುಪ್ಪ ತಿನ್ನಲ್ಲ. ಹಾಗೆ ಏಲಕ್ಕಿ, ಚಕ್ಕೆ, ಲವಂಗ, ಕಾಳು ಮೆಣಸು ಇಷ್ಟನ್ನು ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಮೆಂತ್ಯ, ಹಾಗೆ ಜೀರಿಗೆನ ಹಾಕ್ಕೋಬೇಕು. ಅದನ್ನು ಸ್ವಲ್ಪ ಹುರ್ಕೊಂಬಿಡೋಣ ಅಂತ ಅಂದ್ಕೊಂಡು ಅದು ಈಗ ಹುರಿತಾ ಇದ್ದೀನಿ.
ಅದು ಹುರಿದಿದ್ದಾಯಿತು. ಹುರಿದಿದ್ದಾದಮೇಲೆ ಸ್ವಲ್ಪ ತಣ್ಣಗಾಗಬೇಕು. ಅದು ಹಂಗೇ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಪೌಡ್ರು ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಇದು ಎಲ್ಲ ಒಂಥರ ಸ್ಮೆಲ್ಲು ಒಂಥರ ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಇಷ್ಟ ಆಗುತ್ತೆ ಎಲ್ಲದು ಹಾಕ್ಕೊಂಡು ಕಾಯಿಸ್ಕೊಂಡು ತಿನ್ನೋದಕ್ಕೆ. ಕೆಲವ್ರಿಗೆ ಅಷ್ಟೊಂದು ಇಷ್ಟಪಡಲ್ಲ, ಅವರು ಬೆಣ್ಣೆ ಹಾಗೇ ಕಾಯಿಸ್ತಾರಂತೆ. ಬಟ್ ನನಗದು ಇಷ್ಟನೇ ಆಗಲ್ಲ. ಏನು ಹಾಕ್ದಂಗೆ ಫುಲ್ಲು ಬೇಯಿಸ್ತಾರಲ್ಲ, ಅದು ನನಗಿಷ್ಟ ಆಗಲ್ಲ. ಹಾಗಾಗಿ ನಾನು ಇದೇ ಥರನೇ ನಮ್ಮ ಮನೆಯವ್ರಿಗೂ ಅಷ್ಟೇ ಇದನ್ನು ಪ್ಯಾಕೆಟ್ ಏನಾದರೂ ತೊಗೊಂಡು ಬಂದರೆ ನಮ್ಮ ಮನೆಯವರು ಅಷ್ಟೇ ಹೇಳೋರು, ಇದಕ್ಕೆಲ್ಲ ಸ್ವಲ್ಪ ಏನೇನೋ ಹಾಕಿ ಕಾಯಿಸ್ತಾರಲ್ಲ ಕಾಯಿಸಿಡು ಅಂತ ಹೇಳೋರು. ಆ ಕಾಯಿಸಿಡ್ತಿದ್ದೆ, ಬಟ್ ಹಂಗೂ ನಾನು ಅದನ್ನು ತಿನ್ನಲ್ಲ ನಾನು. ಈಗ ಸ್ವಲ್ಪ ದಿವಸದಿಂದನೂ ಈಗ ಅವರು ಬೇಡ ನೀನು ತಿನ್ನಲ್ವಲ್ಲ ಬಿಡು ಅಂದ್ಬಿಟ್ಟು ಇವಾಗ ಹೊರಗಡೆಯಿಂದನೇ ತೊಗೊಂಬಂದು ಕೊಡ್ತಾರೆ. ಹಾಗಾಗಿ ಕಾಯಿಸ್ಕೊಂಬಿಡೋಣ ಅಂತ ಹೇಳಿ ಕಾಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಕಲರ್ ಇವಾಗ ಅದು ಕಡಲೆಕಾಯಿ ಎಣ್ಣೆ ರೇಂಜಿಗಾಗಿದೆ. ಆ ಪೌಡ್ರೆಲ್ಲ ಹಾಕಿದ್ದೀನಿ. ಈಗ ಇನ್ನೊಂದು ಪಾತ್ರೆನಲ್ಲಿ ಕಾಯಿಸಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ಯಾಕೆಂದರೆ ಎರಡೂ ಸಮವಾಗಿ ಅದಕ್ಕೆ ಮಸಾಲೆಗೆಲ್ಲ ಹೊಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎರಡೂ ಒಂದಕ್ಕೆ ಹಾಕ್ದೆ. ಈಗ ಅದು ಕಾದಿದೆಯಲ್ಲ, ಆ ನೊರೆ ಎಲ್ಲ ನೋಡಿ ಕಡಿಮೆ ಆಗಿದೆ. ಇಷ್ಟು ಇಷ್ಟಿದೆ. ಇದೊಂದು ಎರಡು ನಿಮಿಷ ಹೋದರೆ ಅದು ಎಲ್ಲ ಕಡಿಮೆ ಆಗುತ್ತೆ. ಇವಾಗ ನೋಡಿ ಈ ಥರ ತುಪ್ಪ ಕಾಯ್ದಿದೆ. ಇದು ಕಡಲೆಕಾಯಿ ಎಣ್ಣೆ ರೇಂಜಿಗೆ ಬಂದಿದೆ. ಈ ಥರ ಆದರೆ ತುಪ್ಪ ಚೆನ್ನಾಗಿ ಕಾದಿದೆ ಅಂತ ಹೇಳಿ ಅರ್ಥ. ಅಷ್ಟು ತುಪ್ಪ ಎಲ್ಲ ಕಾಯೋದಕ್ಕೆ ಸುಮಾರು ಒನ್ ಅವರ್ ಆದರೂ ಟೈಮ್ ಹಿಡ್ದೇ ಹಿಡಿಯುತ್ತೆ. ಸಣ್ಣ ಊರಿನಲ್ಲೇ ಕಾಯಿಸೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ರಿಟರ್ನ್ ಗಿಫ್ಟು ಏನೇನೋ ಬಟ್ಲು ಆ ಥರ ಎಲ್ಲ ಏನೇನಿತ್ತು ಅದೆಲ್ಲ ತೊಗೊಂಡೋಗಿ ಕೊಟ್ಟಿದ್ದೀನಿ. ಯಾಕಂದರೆ ನಾವು ರಿಟರ್ನ್ ಗಿಫ್ಟು ಅಂತೇಳಿ ಅದನ್ನು ಕೊಡೋಕ್ಕಾಗೋದಿಲ್ಲ. ನಾವೇನೇ ಒಂದು ಕೊಟ್ಟರು ಅದು ನಮಗೆ ಸಾರ್ಥಕತೆ ಬರಲ್ವಂತೆ. ಹಾಗಾಗಿ ಅದನ್ನು ನಾನು ಕೊಟ್ಬಿಟ್ಟು ಆ ಥರ ಬಾಕ್ಸ್ಗಳು ತೊಗೊಂಡು ಬಂದಿದ್ದೀನಿ ಅಷ್ಟೇ. ಆ ಬಾಕ್ಸ್ಗಳು ಹೇಗಿದೆ, ಅದು ಒಂದು ಒಂದು ಕೆ ಜಿ ಮೇಲೆ ಹಿಡಿಯುತ್ತೆ ಅದು ಬಾಕ್ಸು.
ಹಾಗೆ ಅದೆಲ್ಲ ಕೆಲಸ ಎಲ್ಲ ಮುಗಿಸಿದ್ಮೇಲೆ ಹೇಗೂ ಹಬ್ಬ ಇದೆಯಲ್ಲ, ಐಬ್ರೋ ಮಾಡಿಸ್ಕೊಂಬಿಡೋಣ ಅಂತ ಹೇಳಿ ನಮ್ಮ ಕುಣಿಗಲಲ್ಲಿ ಇದು ಹೊಸದಾಗಿ ಸಲೂನ್ ಆಗಿದೆ ಕುಣಿಗಲಲ್ಲಿ, ಅದಕ್ಕೆ ಹೋಗಿ ಬಂದುಬಿಡೋಣ ಅಂತ ಹೋಗಿದ್ದೆ. ಹೇಗೆ ಮಾಡ್ತಾರೋ ಏನೋ ಅಂದ್ಕೊಂಡು ಹೋದೆ, ಬಟ್ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಜನ ಅಂತೂ ತುಂಬಾ ಜಾಸ್ತಿನೇ ಹೋಗ್ತಾಯಿದ್ದಾರೆ ಅಂತ ಹೇಳಿದ್ರು. ರೆಸ್ಪಾನ್ಸ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಯಾರು ನೋಡಿದ್ರು ಹೊಸ ಸ್ಪಿನ್ಗೆ ಹೋಗಿದ್ದೆ, ಸಲೂನ್ಗೆ ಹೋಗಿದ್ದೆ ಅಂತಲೇ ಹೇಳ್ತಾನೆ ಇದ್ದಾರೆ.
ಐಬ್ರೋ ಪರವಾಗಿಲ್ಲ, ಒಂದು ಮಟ್ಟಕ್ಕೆ ಮಾಡಿದ್ದಾರೆ.
ಹೇಗೂ ಟೌನಿಗೆ ಬಂದಿದ್ನಲ್ಲ, ವಾಕಿಗೆಲ್ಲ ಶೂ ಇರಲಿಲ್ಲ, ಹಾಗೆ ಮಗನಿಗೂ ಶೂ ಬೇಕಿತ್ತು. ಡ್ಯಾನ್ಸ್ ಕ್ಲಾಸಿಗೆ ಶೂ ಕೊಡ್ಸಮ್ಮ ಅಂತ ಹೇಳ್ದ. ಅದಕ್ಕೆ ತೊಗೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ಇಲ್ಲೇ ನಮ್ಮ ಕುಣಿಗಲ್ ಕಲ್ಪನಾ ಶೋರೂಮ್ಗೆ ಹೋಗಿದ್ದೆ ಈ ಸಲ. ಅವ್ನು ಕೇಳಿದಂಥ ಶೂ ಅಲ್ಲಿ ಸಿಗಲಿಲ್ಲ. ಎಷ್ಟು ವೆರೈಟಿಗೆ ತೋರಿಸಿದ್ರು ಅವನು ಒಪ್ಪಲಿಲ್ಲ. ಅವನೇನೋ ಕ್ಯಾನ್ವಾಸ್ ಶೂ ಅಂತ ಕೇಳ್ತಾ ಇದ್ದ, ಆ ಥರ ಬೇಕು ಅಂದ. ಬಟ್ ಅವರು ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ನನಗೆ ವಾಕಿಗೆ ಶೂ ತುಂಬಾ ಚೆನ್ನಾಗಿರೋದು ಸಿಕ್ತು, ಬಟ್ ರೇಟು ಸ್ವಲ್ಪ ಜಾಸ್ತಿನೇ ಆಯಿತು. ಇದು ವಾಕಿಗೆ ಇಷ್ಟೊಂದು ಕಾಸ್ಟ್ಲಿ ಬೇಡ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಬೇಡ ಅಂದ್ಬಿಟ್ಟು ನಾನು ಒಂದು ಫೋರ್ ಹಂಡ್ರೆಡಲ್ಲಿ ಒಂದು ವಾಕ್ ಶೂನ ತೊಗೊಂಡೆ. ಹಾಗೆ ಡೈಲಿ ವೇರ್ಗೆ ಒಂದು ಜೊತೆ ಸ್ಲಿಪ್ಪರ್ ಕೂಡ ತೊಗೊಂಡೆ. ಕಂಫರ್ಟಬಲ್ ಆಗಿರಬೇಕು ಏನೇ ಒಂದು ತೊಗೊಂಡ್ರು. ಅದು ಯಾಕೋ ಅದು ಅಷ್ಟೊಂದು ಇಷ್ಟ ಆಗ್ತಾಯಿರಲಿಲ್ಲ. ಆಮೇಲೆ ನನಗೆ ಫುಲ್ಲು ಶೂ ನಾನು ಹಾಕಲ್ಲ, ಕಾಲು ಏನು ಮುಚ್ಕೊಳ್ಳುತ್ತೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ನನಗೆ ಆಫ್ ಇರಬೇಕು. ಹಾಗೆ ಸ್ಲಿಪ್ಪರ್ಸು ಅಷ್ಟೇ, ಒಂದು ಐದಾರು ಜೊತೆ ನೋಡಿದೆ, ಮೊನ್ನೆ ಮೊನ್ನೆ ಎಲ್ಲ ತೊಗೊಂಡಿದ್ದೆ. ಬಟ್ ರಫ್ಯೂಸಿಗೆ ಬೇಕಾಗಿತ್ತು, ಅದಕ್ಕೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ನೋಡ್ತಾನೇ ಇದ್ದೀನಿ. ಹಂಗೂ ಅಂದ್ಕೊಳ್ತೀನಿ ಬೇಡ, ಒಂದೆರಡು ಸ ಒಂದೆರಡು ಮೂರು ನೋಡ್ಬಿಟ್ಟು ಬೇಗ ಒಪ್ಕೊಂಡು ತೊಗೊಂಡು ಬಂದ್ಬಿಡೋಣ ಅಂತ. ಬಟ್ ಅದು ಕೇಳೋದೇ ಇಲ್ಲ. ಇನ್ನೂ ನೋಡೋಣ ಇರು, ಯಾವ್ದಾದ್ರು ಹೊಸ ಥರ ಇದೆ. ಅವರು ಅಷ್ಟೇ ಏನು ಬೇಜಾರು ಮಾಡ್ಕೊಂಡಂಗೆ ಒಂದು ಹುಡುಗಿ, ತೋರಿಸ್ತೀನಿ ನಿಮಗೆ ಅವ್ರನ್ನ. ಅವರು ಅಷ್ಟೇ ತುಂಬಾ ಇದಾಗಿ ಮಾತಾಡ್ಕೊಂಡು, ಇಲ್ಲ ಅಕ್ಕ ಇದನ್ನ ಹಾಕ್ಕೊಳ್ಳಿ ಅದನ್ನು ಹಾಕ್ಕೊಳ್ಳಿ, ನಿಮ್ಮ ಕಾಲು ಅಗಲ ಇದೆ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ನಿಮಗೆ, ಅಂದರೆ ವಿ ಶೇಪಲ್ಲೆಲ್ಲ ಹಾಕಿದ್ರೆ ಕಾಲು ತುಂಬಾ ಚೆನ್ನಾಗಿ ಕಾಣುತ್ತೆ, ಅದನ್ನು ತೊಗೊಳ್ಳಿ ಅಂತ ಹೇಳ್ತಾನೆ ಇದ್ದರು.
ಫ್ರೆಂಡ್ಸ್ ಅಕ್ಕ, ಇದೆಲ್ಲ ರಫ್ಯೂಸ್ ಬರುತ್ತಕ್ಕ ಲೆದರು.
ನಮ್ಮ ಕಾಲು ಅಗಲ ಇರೋದಕ್ಕೂ ಸ್ವಲ್ಪ ಚಪ್ಪಲಿ ಸಿಗೋದು ಕಷ್ಟ. ಅದು ಕೊಡಿ. ನಿನಗೆ ಶೂ ಸಿಕ್ಕಿಲ್ಲ ಅಂತ ನನಗೆ ನೋಡೋಕೆ ಬಿಡಬೇಡ ಆಯಿತಾ?
ಅಮ್ಮ, ಯಾವ್ದ ಎತ್ಕೊಮ್ಮ.
ಎತ್ಕೊಂಬಂದ್ಬಿಡು ನೀನು.
ಏನ್ ಮೇಡಮ್, ನನ್ನ ಫೋಟೋ ತೆಗಿತಾ ಇದ್ದೀರಾ?
ಹೇಳಿಲ್ಲ ನಾನು. ಇಲ್ಲಿ ನಮ್ಮನ್ನು ಅಟೆಂಡ್ ಮಾಡಿದ್ರು ಚೆನ್ನಾಗಿ ಅಂತ ಹೇಳೋದಕ್ಕೆ.
ಒಂದು ಕೆಲಸಕ್ಕೆ ಅಂತ ಬಂದು ನಾನು ಸುಮಾರು ಒಂದು ಆರರಿಂದ ಏಳು ಕೆಲಸನ ಮುಗಿಸ್ಕೊಂಡು ಬಂದಿದ್ದೀನಿ. ಎಷ್ಟೊಂದು ಡೀಟೇಲಾಗಿ ನಾನು ವೀಡಿಯೋಗಳನ್ನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬರ್ತಾ ಆನ್ the way ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ, ಜ್ಯೂಸ್ ಕೇಳ್ದ ಮಗ, ಹಾಗಾಗಿ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬೇಸಿಗೆಗೆ ನೀವು ಎಷ್ಟೇ ಜ್ಯೂಸ್ ಕುಡಿದ್ರೂ ಎಷ್ಟೇ ಇದು ಮಾಡಿದ್ರೂ ನೀರು ಎಳ್ನೀರಷ್ಟು ಕುಡ್ದಷ್ಟು ಸಮಾಧಾನ ಆಗಲ್ಲ. ಇದೇನಿದ್ರು ಸ್ವಲ್ಪ ಬಾಯಿ ರುಚಿ ಕುಡಿಬೇಕು ಅಷ್ಟೇ. ಇದಕ್ಕೂ ಅಷ್ಟೇ ಐಸು ಅವೆಲ್ಲ ಹಾಕ್ಬಿಟ್ಟಿರ್ತಾರೆ, ಇದು ಅಷ್ಟೇ ಸ್ವಲ್ಪ ಹೀಟು ಅಂತಲೇ ಹೇಳ್ಬೋದು. ನಾನು ಹೇಳ್ದೆ ಎಳ್ನೀರು ಕುಡ್ಕೊಂಡು ಹೋಗೋಣ ಬಾ ಅಂತ, ಇಲ್ಲ ಬೇಡ ನನಗಿದೇ ಬೇಕು ಅಂತ ಹಠ ಮಾಡ್ದೆ. ಹಾಗಾಗಿ ಬಂದು ಜ್ಯೂಸೆಲ್ಲ ಕುಡ್ಕೊಂಡು ನಾವು ಇಲ್ಲಿಂದ ಹೊರಡ್ತಾ ಇದ್ದೀನಿ.
ಕುಡಿಯೋ ಚಿನ್ನಿ, ಕುಡಿಯೋ.
ಕನೆಕ್ಟ್ ಮಾಡಿ ತೋರಿಸ್ಬೇಕಾ? ಮೋನ.
ಮಾಡ್ತಿದ್ದೀನಿ ಇರ್ಲ.
ಪ್ಯಾಕ್ ಮಾಡ್ಬೇಕು ಮಂಚ ಬೇರೆ ಇದು ಮಾಡ್ಬೇಕ್ಲೇ.
ಅದು ಓಪನ್ ಮಾಡೋದು. ಏ ಈ ಕಡೆ ಈ ಕಡೆ
ಏ ಮಂಚ ಬೇರೆ ಪ್ಯಾಕ್ ಮಾಡ್ಬೇಕು, ಬರದೇ ಬರಲ್ವಲ್ಲೇ ನಿಮ್ಮೂರ್ದಲ್ಲಿ.
ಇಲ್ಲ ಅದು.
ಫುಲ್ಲು ಬಟ್ಟೆ ಕಣ್ರಿ.
ಏ ಅವ್ನ ಬಾಡಿ ಅವನು ಹತ್ಕೊಂಡ ಹತ್ಕೊಂಡ್ಬಿಡ್ತಾನ ಅವನು. ಹೇಳೋನು ಬರ್ಬೇಕು, ಬರ್ದೆ ಸುಮ್ಮನೆ ಹೇಳ್ಬಾರ್ದು. ಫೋನ್ ಮಾಡ್ಬಿಡ್ತಾನ ಒಳ್ಳೆ. ಬರ್ಬೇಡ, ಅಲ್ಲೇ ಇರು.
ಹಾಗೆ ವಾಷಿಂಗ್ ಮಿಷಿನ್ ತರೋಣ ಅಂತ ಬಂದ್ವಿ. ಬೆಳಗ್ಗೆ ಬರೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಮನೆಯವ್ರು ಡ್ಯೂಟಿಗೆ ಹೋಗಿದ್ರಲ್ಲ, ಹಾಗಾಗಿ ಬರೋಕ್ಕಾಗಿರಲಿಲ್ಲ. ಈಗ ಸಂಜೆ ಬಂದಿದ್ದೀವಿ ನಾವು. ಬಂದಾಗ ಇಲ್ಲಿ ನಾಲ್ಕೂವರೆ ಐದು ಗಂಟೆ ಆಗೋಗಿತ್ತು. ಕೇಳಿದ್ವಿ ಎಷ್ಟೆಷ್ಟು ರೇಂಜಿಂದಿದೆ ಅಂತೇಳಿ. ಒಂದು ಐವತ್ತರ ತನಕ, ಒಂದು ನಲ್ವತ್ತೈದರಿಂದ ಐವತ್ತರ ತನಕ ಬಂದರು ವಾಷಿಂಗ್ ಮಿಷಿನ್ನು. ಎಲ್ಲ ಇಷ್ಟ ಆಯಿತು. ಲಾಸ್ಟಲ್ಲಿ ಒಂದೇ ಒಂದು ಮಾತು ಹೇಳಿದ್ರು,
ಬಾಕ್ಸ್ ಡಿಸೈನ್ ಬೇರೆ ಅದಲ್ಲ.
ತೋರಿಸಿ ಅಣ್ಣ, ಯಾವ ಥರ ಇರುತ್ತೆ ಅಂತ ತೋರ್ಸಕ್ಕಾಗಲ್ವಾ?
ಬಾಕ್ಸ್ ಬಿಟ್ಟು ತೋರ್ಸ್ಬೇಕು, ಬಿಟ್ಟು ತೋರ್ಸ್ಬೇಕಾಗ ತೋರ್ಸ್.
ಹಾ, ಇದು ಅದು ಹೆಂಗಿದೆ ಅಂತ.
ಫಿಲಿಪ್ಸ್ ಎಲ್ಲ ಇಲ್ಲ, ಇದು ಬೇರೆ ಯಾವ್ದಾದ್ರು ಐತಾ?
ಫಿಲಿಪ್ಸೇನೆ.
ಈಗ ಅವೆರಡು ಡಿಫ್ರೆನ್ಸ್ ಏನದು ಅದಕ್ಕೂ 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 ಇದಕ್ಕೂ
ಅದ್ರಲ್ಲಿ ಬರೇ ಬ ಇದು ಬರುತ್ತಣ್ಣ ಅಷ್ಟೇ, ಆಂಪ್ಲೆ ಇದು ಬರಲ್ಲ.
ಏನ್ ಬರಲ್ವಾ?
ವಾಷಿಂಗ್ ಮಿಷಿನ್ ನೋಡೋಕ್ಕೆ ಅಂತ ಬಂದ್ವಿ, ಬಟ್ ಅವ್ರು ನಮ್ಗೆ ಲಾಸ್ಟಲ್ಲಿ ಒಂದು ಮಾತು ಹೇಳಿದ್ರು. ಅದನ್ನು ನಿಮಗೇನು ಅಂತ ನಮ್ಮ ನಿಮಗೆ ಹೇಳ್ತಾ ಹೋಗ್ತೀನಿ. ತುಂಬ ದಿವಸದಿಂದ ನನ್ನ ಮಗ ಕೇಳ್ತಾನೆ ಇದ್ದ, ಹೋಮ್ ಥಿಯೇಟ್ರು ಕೊಡಿಸಿ ಅಂತ ಹೇಳಿ. ನಾವು ನಾವೇ ಈಗ ಬೇಡ, ಆಗ ಟೆಂತ್ ಆಗಲಿ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊ ಹಂಗೆ ಹಿಂಗೆ ಅಂತ ಹೇಳಿ ನಾವೇ ಹಿಂಗೆ ಮುಂದೆ ತಳ್ತಾನೆ ಇದ್ವಿ. ಅವನು ತುಂಬಾ ಹಠ ಮಾಡ್ದ ಈ ಸಲ, ಇಲ್ಲ ನನಗೆ ಬೇಕು ಕೊಡಿಸಿ ಅಂತ ಹೇಳಿ. ಹಾಗೆ ಮನೆ ಚಿಕ್ಕದಿದೆ, ಸ್ಪೇಸ್ ಕಡಿಮೆ ಇದೆ, ಎಲ್ಲಿಗಿಡೋದು ಹೇಗೆ ಅಂದ್ಕೊಂಡು ನಾವು ಇದು ಮಾಡಿದ್ವಿ. ಅದಕ್ಕೇ ಈ ಸಲ ಏನೇ ಆಗಲಿ ಈ ಸಲ ಯುಗಾದಿಗೆ ಅದನ್ನು ಕೊಡಿಸೇ ಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನಾವು ಒಂದು ನಾಲ್ಕೈದು ಕಂಪ್ನಿಗಳದ್ದೆಲ್ಲ ನೋಡಿದ್ವಿ, ಬಟ್ ಯಾವ ಚೆನ್ನಾಗಿದೆ ಅಂತ ಕೇಳಿದ್ದಕ್ಕೆ ನಾವು ರಿವ್ಯೂ ಎಲ್ಲ ನೋಡಿದ್ದಕ್ಕೆ ಫಿಲಿಪ್ಸು ಚೆನ್ನಾಗಿದೆ ಅಂತ ಹೇಳಿದ್ರು. ಒಂದು ಏಜ್ ಅಂತ ಇರುತ್ತಲ್ವ, ಏಜಲ್ಲಿ ಅದನ್ನು ಕೊಡಿಸ್ಬಿಡೋಣ, ತಿರ್ಗಾ ಅವನು ಆಮೇಲೆ ಅದನ್ನು ಕೇಳೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ. ನಮ್ಮ ಮನೆಯವರು ಅಷ್ಟೇ ತುಂಬಾ ಹಾಡು ಕೇಳ್ತಿದ್ರಂತೆ ಮದುವೆಗೆ ಮುಂಚೆ ಎಲ್ಲ. ಅದು ಒಂದು ಟೈಮ್ ಅಂತಲೇ ಹೇಳ್ಬೋದು. ಆಮೇಲೆಲ್ಲ ಅದೆಲ್ಲ ಅವ್ರಿಗೆ ಇಂಟ್ರೆಸ್ಟು ಬರೋಲ್ಲ. ಇನ್ನು ನೆಕ್ಸ್ಟ್ ಇನ್ನು ಓದೋದಕ್ಕೆ ಬೇರೆ ಕಡೆ ಎಲ್ಲ ಹೋಗ್ಬೇಕಾಗುತ್ತೆ. ಹಾಗಾಗಿ ಇನ್ನೊಂದು ವರ್ಷ ಅಲ್ವಾ ಬಿಡು, ಕೊಡಿಸ್ಬಿಡೋಣ ಅಂತ ಹೇಳಿ ಲಾಸ್ಟಿಗೆ ನಾವು ಇದನ್ನು ಚೂಸ್ ಮಾಡಿದ್ವಿ. ಬಟ್ ವಾಷಿಂಗ್ ಮಿಷಿನ್ಗೆ ಅಂತ ಬಂದು ನಾವು ಇದನ್ನು ಹೋಮ್ ಥಿಯೇಟ್ರ್ ಕೈ ಹಾಕಿದ್ದಾಯಿತು.
ವಾಷಿಂಗ್ ಮಿಷಿನ್ಗೆ ಅಂತ ಬಂದಿದ್ದಕ್ಕೆ ಲಾಸ್ಟಲ್ಲಿ ಅವ್ರು ಹೇಳಿದ್ದು ನಮಗಿದ್ದೇನೆ, ಅರ್ಥಿಂಗ್ ಇಲ್ಲ ನಮ್ಮದು ಅಂತ ನಾನೇ ಕೇಳಿದೆ. ಅರ್ಥಿಂಗ್ ಇಲ್ಲ ಅಂದರೆ ಒಂದು ಸ್ವಲ್ಪ ಕರೆಂಟ್ ಹೊಡಿಯೋ ಥರ ಜುಮ್ ಜುಮ್ ಅನ್ನೋ ತನಕ ಸಡನ್ನಾಗಿ ಮುಟ್ಟೋಕ್ಕೆಲ್ಲ ಆಗಲ್ಲ, ಬೇಡ ಅರ್ಥಿಂಗ್ ಹಾಕಿಸ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಅದು ಅಲ್ಲೇ ಸ್ಟಾಪ್ ಆಗೋಯ್ತು. ಹಾಗೆ ಇದು ಕೂಡ ಎಲ್ಲ ಹಾಕಿ ಇಲ್ಲಿ ಎಲ್ಲ ಚೆಕ್ ಮಾಡಿದ್ವಿ. ಇದು ಈಗ ವರ್ಷನಲ್ಲಿ ಇರೋದಿದು. ಒಂದೇ ಒಂದು ಅದೇನೋ ಊಪರ್ ಅಂತೇನೋ ಹೇಳ್ತಾರೆ, ಅದನ್ನು ಊಫರ್ ಅಂತೇನೋ ಹೇಳ್ತಾರೆ ಅದು. ಹಾಗೆಯೇ ಇದು ಸೌಂಡ್ ಸ್ಪೀಕರ್ ಬಾಕ್ಸ್, ಇದು ಲೆಂತಿಯಾಗಿ ಬಂದಿದೆ. ಈ ವರ್ಷನ್ ಜನ್ರೇಷನ್ಗೆ ತುಂಬಾ ಚೆನ್ನಾಗಿದೆ ಇದು. ಇದನ್ನು ಹಾಕಿ ಎಲ್ಲ ಹಾಡೆಲ್ಲ ಹಾಕಿ ಚೆಕ್ ಮಾಡಿದ್ವಿ. ಬಟ್ ಸೌಂಡ್ ಅಷ್ಟೊಂದು ಚೆನ್ನಾಗಿ ಬರ್ತಾ ಇರಲಿಲ್ಲ. ಅಷ್ಟೊಂದು ನನಗೇನೋ ಅದು ಯಾಕೋ ಸ್ವಲ್ಪ ಡಲ್ ಅನ್ನಿಸ್ತಾ ಇತ್ತು. ಹಾಡುಗಳೆಲ್ಲ ಹಾಕಿ ಎಲ್ಲ ಚೆಕ್ ಮಾಡ್ತಾಯಿದ್ದೀವಿ. ಬಟ್ ಹಾಡೆಲ್ಲ ನಾನಿಲ್ಲಿ ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ ಬರುತ್ತೆ. ಹಾಗಾಗಿ ಇವೆಲ್ಲ ಪೂರ್ತಿ ಎಲ್ಲ ಚೆಕ್ ಮಾಡಿದ್ವಿ. ಬಟ್ ಯಾಕೋ ಅದು ಸರಿ ಇಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಅವರೇ ಹೇಳಿದ್ರು. ಹಾಗಾಗಿ ಇದನ್ನು ಬಿಟ್ಟು ನಾವು ಬೇರೆದನ್ನು ತೊಗೊಂಡಿದ್ದೀವಿ. ಯಾವ್ದು ತೊಗೊಂಡಿದ್ದೀವಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಎಷ್ಟೋ ತನಕ ಚೆಕ್ ಮಾಡೋದಂದರೆ ಪಾಪ ಒಂದು ಇಪ್ಪತ್ತು ನಿಮಿಷದ ತನಕ ಇವರು ಚೆಕ್ ಮಾಡಿದ್ರು ಸರಿ ಹೋಗುತ್ತೇನೋ ಅಂತ ಹೇಳಿ. ಬಟ್ ಅದು ಸರಿ ಹೋಗಲಿಲ್ಲ. ನನಗೆ ಸ್ವಲ್ಪ ವಾಷಿಂಗ್ ಮಿಷಿನ್ ಕಡೆಗೆ ಗಮನ ಎಳೀತಾ ಇತ್ತು. ಬಟ್ ಏನು ಮಾಡೋದು, ಅರ್ಥಿಂಗಿಲ್ಲ ಅಂತ ಹೇಳಿದ್ರಲ್ಲ, ಹಾಗಾಗಿ ಅದು ಅಲ್ಲಿಗೆ ಸ್ಟಾಪ್ ಆಗೋಯಿತು. ಹಾಗೆ ನಾನು ಆನ್ಲೈನಿಂದ ಶಾಪಿಂಗ್ ಮಾಡಿದ್ನಲ್ಲ ನೋಡಿ, ಮೀಶೋದು ಎಷ್ಟು ಕಚ್ಚಡವಾಗಿದೆ ಬೆಡ್ಶೀಟು ಅಂದರೆ ನಿಜವಾಗ್ಲೂ. ತ್ರೀ ಫಿಫ್ಟಿ ಏನೋ ಕೊಟ್ಟಿದೆ ಇದು. ರೆಬ್ಬಿರೋದು ಅಂತ ಹೇಳಿ ತೊಗೊಂಡಿದ್ದು. ನಿಜವಾಗ್ಲೂ ತುಂಬಾ ಬೇಜಾರಾಯ್ತಿದ್ದು. ನೀವು ಯಾರು ದಯವಿಟ್ಟು ಈ ಥರ ಬೆಡ್ಶೀಟ್ಗಳನ್ನ ತೊಗೋಬೇಡಿ, ಆನ್ಲೈನ್ ಶಾಪಿಂಗ್ ಮಾಡೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ.
Side side.
ಯಾಕಂದರೆ ರೇಟ್ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಅಂಗಡಿಯಲ್ಲಿ ತೊಗೊಳ್ಳೋದೇ ಉತ್ತಮ ಅನಿಸುತ್ತೆ. ಈ ಇದು ಇದಾಗಿತ್ತು ಶುಕ್ರವಾರದ ವಿಡಿಯೋ. ನೆಕ್ಸ್ಟು ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you for watching, thank you so much. ನಗ್ತಾಯಿರಿ, ನಗಿಸ್ತಾಯಿರಿ, ಹಾಗೆ ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Love you all.